ಬೆಂಕಿಯಂಥ ಜ್ವರ, ಬೆವರಿಟ್ಟ ಮುಖ, ನೆಟ್ಟ ಕಣ್ಣಿನ ನೋಟ, ಆಟವಿಲ್ಲ, ಊಟವಿಲ್ಲ, ನಿದ್ದೆಯಿಲ್ಲ, ನೀರಡಿಕೆಯಿಲ್ಲ, ಕಿರಿಕಿರಿ ಕಿರುಚಾಟ, ಕೈಕಾಲುಗಳ ಒದ್ದಾಟ, ಉಸಿರಾಟಕ್ಕಾಗಿ ಹೋರಾಟ, ಹೊರಳಾಟ, ಗಂಟಲಲ್ಲಿ ಗೊರ್ರ ಗೊರ್ರ ಸದ್ದು, ಕೊಡ್ರ ಕೊಡ್ರ ಕರ್ಕಶದ ಕೆಮ್ಮು, ದಸ್ ದಸ್ ತೇಕು, ಹೆಚ್ಚಿದ ನಾಡಿ ಬಡಿತ, ಪಕ್ಕಡಿ ಬಡಿತ, ವೇಗದ ಉಸಿರಾಟ, ಈ ಲಕ್ಷಣಗಳೊಂದಿಗೆ ಬಂದವರ ಗಂಟಲು ಮೂಗು ಪರೀಕ್ಷಿಸಿದಾಗ ಉರಿಯೂತದ ಲಕ್ಷಣಗಳು ಕಾಣಿಸುವವು. ಎದೆಯ ಗೂಡನ್ನು ಪರೀಕ್ಷಿಸಿದಾಗ ಪುಪ್ಪುಸಗಳು ಘನರೂಪಕ್ಕೆ ಬದಲಾದ ಚಿಹ್ನೆಗಳು ಕಾಣುವವು. ಪುಪ್ಪುಸದಿಂದ ಕರ್ಕಶವಾದ ಶಬ್ದಗಳು ಕೇಳಿಬರುವುದು. ಎದೆಯ ಕ್ಷಕಿರಣ ಪುಪ್ಪುಸಗಳು ಅಂದರೆ ಎದೆಯ ಎಕ್ಸ್ರೇ ಮಾಡಿಸಿದಾಗ ಪುಪ್ಪುಸಗಳು ಅಲ್ಲಲ್ಲಿ ಘನೀಕೃತ ಘನಕಿ ಘನೀಕೃತಗೊಂಡಿರುವುದನ್ನು ಸ್ಪಷ್ಟಪಡಿಸಬಹುದು. ರಕ್ತ ಪರೀಕ್ಷೆ ಬಿಳಿಯ ರಕ್ತ ಕಣಗಳ ಹೆಚ್ಚಳ, ಅದರಲ್ಲೂ ಸಪ್ಪೆವರ್ಣ ಬಿಳಿಯ ರಕ್ತ ಕಣಗಳು ವಿಶಿಷ್ಟವಾಗಿ ಹೆಚ್ಚಾಗಿರುವುದು. ಇಂಥ ಲಕ್ಷಣ ಚಿಹ್ನೆಗಳನ್ನು ಕ್ರೋಢೀಕರಿಸಿದಾಗ ಸಿಗುವ ಉತ್ತರ ನ್ಯುಮೋನಿಯಾ. ನಗು ನಗುತ್ತಾ ಆಡಿಕೊಂಡಿರುವ ಮಗುವಿನ ನಗುವನ್ನೇ ನುಂಗಿ ನರಳಿಕೆಯ ನೆರಳಾಟದಲ್ಲಿ ಹೊರಳಾಡುವಂತೆ ಮಾಡುವುದೇ ಈ ನ್ಯುಮೋನಿಯಾ ರೋಗ. ಆತ್ಮೀಯರೇ, ಇದು Dr Karaveerprabhu Kyalkond ದೃಢ ಸಂಕಲ್ಪ ಆರೋಗ್ಯಕ್ಕೆ ಕಾಯಕಲ್ಪ ಪುಸ್ತಕದ ಮಗುವಿನ ನಗು ನುಂಗುವ ನ್ಯುಮೋನಿಯಾ ಎಂಬ ಒಂದು ಲೇಖನದ ಭಾಗ. ಪುಸ್ತಕ ಓದು ಮಾಲಿಕೆಯ ಅಡಿಯಲ್ಲಿ ನಾನು ಓದ್ತಾ ಇದ್ದೇನೆ. ನ್ಯುಮೋನಿಯಾ ರೋಗದ ಬಗ್ಗೆ ಲೇಖಕರಾದ ಪ್ರಸಿದ್ಧ ಚಿಕ್ಕ ಮಕ್ಕಳ ಮತ್ತು ಶಸ್ತ್ರಚಿಕಿತ್ಸಕರೂ ಆದ Dr Karaveerprabhu Kyalkond ರು ತಮ್ಮ ಒಂದು ಉತ್ಕೃಷ್ಟವಾದ ಲೇಖನ ಈ ಒಂದು ಪುಸ್ತಕದಲ್ಲಿ. ಆತ್ಮೀಯರೇ, ಶ್ವಾಸಕೋಶಗಳ ಒಂದು, ಎರಡು ಅಥವಾ ಹಲವು ಹಾಲೆಗಳಲ್ಲಿ ಉರಿಯೂತವಾದಲ್ಲಿ ಅದಕ್ಕೆ ನ್ಯುಮೋನಿಯಾ ಎನ್ನುವರು. ಇದನ್ನೇ ಪುಪ್ಪುಸದ ಉರಿಯೂತ ಎಂದು ಹೇಳುವುದು. ಕೆಲವರು ಈ ರೋಗವನ್ನು ರೇಷ್ಮೆ ರೋಗ ಎಂದೂ ಕರೆಯುತ್ತಾರೆ. ರೋಗಜನಕ ರೋಗಾಣುಗಳು ಪುಪ್ಪುಸವನ್ನು ಸೇರಿ ಉರಿಯೂತಕ್ಕೆ ನಾಂದಿ ಹಾಡಿ ಊತವು ಸುರಿಯುವಂತೆ ಮಾಡಿ ಆ ಭಾಗದ ಪುಪ್ಪುಸವು ಘನೀಕೃತವಾಗುವುದು. ಸಾಮಾನ್ಯವಾಗಿ ನ್ಯೂಮೋಕಾಕಸ್ ನ್ಯುಮೋನಿಯಾ ರೋಗಾಣು ಕಾರಣವಾಗಿದ್ದಲ್ಲಿ ಒಂದೇ ಹಾಲೆ ಉರಿಯೂತಕ್ಕೆ ಒಳಗಾಗುತ್ತವೆ. ಬೇರೆ ಬ್ಯಾಕ್ಟೀರಿಯಾಗಳಿಂದ ಉಂಟಾಗಿದ್ದರೆ ಹಲವು ಸಣ್ಣ ಹಾಲೆಗಳು, ವೈರಸ್ಗಳಿಂದ ಉಂಟಾಗಿದ್ದರೆ ಹಾಲೆಯ ಹಾಲೆಗಳು ಬದಲಾವಣೆಗಳನ್ನು ತೋರಿಸುತ್ತವೆ. ಶ್ವಾಸನಾಳ ಹಾಗೂ ಪುಪ್ಪುಸ ಎರಡರಲ್ಲೂ ಉರಿಯೂತದ ಉರಿ ಕಂಡರೆ ಅದಕ್ಕೆ ಬ್ರಾಂಕೋನ್ಯುಮೋನಿಯಾ ಅನ್ನುವರು. ಈ ಪ್ರಕಾರ ನ್ಯುಮೋನಿಯಾ ಅಲಕ್ಷಿತ ಫ್ಲೂ ನೆಗಡಿಗಳ ಉಡುಗೊರೆಯಾಗಿ ದೊರೆಯುವುದು.
ಈ ಕಾಯಿಲೆ ಪ್ರಪಂಚದ ಎಲ್ಲೆಡೆಯಲ್ಲೂ ಕಾಣಿಸಿಕೊಳ್ಳುತ್ತದೆ. ಚಳಿಗಾಲದಲ್ಲಿ ಇದರ ಉಪಟಳ ಹೆಚ್ಚು. ಜನನಿಬಿಡ ಪ್ರದೇಶಗಳಲ್ಲಿ, ಗಾಳಿ ಬೆಳಕು ಸರಿಯಾಗಿ ಇಲ್ಲದೆಡೆಗಳಲ್ಲಿ, ಕೊಳಕಿನ ಜಾಗಗಳಲ್ಲಿ ಇದರ ಹಾವಳಿ ಬಹಳ. ಏಕೆಂದರೆ ಅನಾರೋಗ್ಯಕರ ವಾತಾವರಣ ಕ್ರಿಮಿಗಳು ವರ್ಧಿಸಲು ಬಹು ಪ್ರಶಸ್ತವಾದ ಜಾಗ. ಅವಧಿಗೆ ಮುನ್ನ ಜನಿಸಿದ, ಅಲ್ಪಾವಧಿ ಸ್ತನಪಾನ ಮಾಡಿದ, ಅಸ್ತಮಾದಿಂದ ಬಳಲುತ್ತಿರುವ, ಪೌಷ್ಟಿಕ ಆಹಾರದ ಕೊರತೆಯಿಂದ ಕೊರಗುತ್ತಿರುವ ಕಂದಮ್ಮಗಳು ನ್ಯೂಮೋಕಾಕಸ್ ಸೋಂಕಿಗೆ ಒಳಗಾಗುವುದು ಹೆಚ್ಚು. ಮಾಂಟೆಸರಿ, ಡೇ ಕೇರ್ ಸೆಂಟರ್, ಅಂಗನವಾಡಿಗಳೇ ನ್ಯೂಮೋಕಾಕಸ್ಗೆ ವಾಹಕ ಕೇಂದ್ರಗಳು ಎಂಬುದು ದುರಂತ. ಸಣ್ಣ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವುದು ರೋಗ ವೃದ್ಧಿಗೆ ಕಾರಣ. ಮಕ್ಕಳು ಬೆಳೆಯುತ್ತಾ ಹೋದಂತೆ ಅವರದರಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತಾ ಹೋಗುವುದು, ನ್ಯುಮೋನಿಯಾ ಹಾವಳಿ ಕುಗ್ಗುವುದು. ಇದನ್ನು ಅಮೆರಿಕ ಮತ್ತು ಯುರೋಪ್ಗಳಲ್ಲಿ ನಡೆದ ಸಂಶೋಧನೆಗಳು ಪುಷ್ಟೀಕರಿಸಿವೆ. ಸುದೈವದ ಸಂಗತಿ ಎಂದರೆ ನ್ಯುಮೋನಿಯಾ ರೋಗಕಾರಕಗಳೆಲ್ಲವೂ ಜೀವಿ ನಿರೋಧಕಗಳಿಗೆ ಶರಣಾಗತವಾಗುವವು. ಜೀವಿ ರೋಧಕಗಳ ಬಳಕೆ ವ್ಯಾಪಕವಾದ ಮೇಲೆ ಅವುಗಳ ಅಪಬಳಕೆ ಹೆಚ್ಚಿದಂತೆ ಅವುಗಳ ಅಪಬಳಕೆ ಹೆಚ್ಚಿದಂತೆ ಸ್ಟೈಫಲೋಕಾಕೈ ಸರಾಗವಾಗಿ ಶರಣಾಗತವಾಗುವುದನ್ನು ಬಿಟ್ಟು ಹೋರಾಟಕ್ಕೆ ಇಳಿದಿವೆ. ಆಸ್ಪತ್ರೆಯ ಆವರಣದಲ್ಲಿಯೇ ಹೆಚ್ಚು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಾ ಗುರುಗುಡುತ್ತಲೇ ಇವೆ. ಜೀವಿರೋಧಕಗಳಿಗೆ ಪ್ರತಿರೋಧ ಒಡ್ಡುವುದನ್ನು ಮೈಗೂಡಿಸಿಕೊಂಡು ವೈದ್ಯ ವಿಜ್ಞಾನಕ್ಕೆ ಸವಾಲನ್ನೇ ಎಸೆಯುತ್ತಿವೆ. ಇವುಗಳಲ್ಲಿ ಬಂಗಾರ ಬಣ್ಣದ್ದು, ಬಿಳಿ ಬಣ್ಣದ್ದು, ನಸು ಹಳದಿ ಬಣ್ಣದ್ದು ಎಂಬ ಮೂರು ಜಾತಿಗಳಿವೆ. ಇವು ಮೂಗಿನ ಹೊರಳೆಯ ಲೋಳ್ಪರೆಯ ಬೆಚ್ಚನೆಯ ಗೂಡುಗಳಲ್ಲಿ ವಾಸವಾಗಿರುವುದು ಒಂದು ವಿಶೇಷ. ಇಲ್ಲಿಂದ ಸಮಯ ಬಂದಾಗ ಶರೀರದೊಳಕ್ಕೆ ನುಗ್ಗಿ ರೋಗವನ್ನು ಉಂಟು ಮಾಡುತ್ತವೆ. ಶಕ್ತಿ ಕುಂದಿದ ಮಕ್ಕಳನ್ನು ಕಂಡರೆ ದಾರಿಗಿಳಿಯಲು ಹಿರಿ ಹಿರಿ ಹಿಗ್ಗುತ್ತವೆ. ನ್ಯುಮೋನಿಯಾ ಉಂಟಾದ ಪುಪ್ಪುಸದ ಹಾಲೆಯ ಆವರಣದಲ್ಲಿಯೇ ರಕ್ತನಾಳಗಳು ಹಿಗ್ಗುವುದರಿಂದಾಗಿ ಹರಿದುಕೊಳ್ಳಬಹುದು. ಆಗ ಅವುಗಳಲ್ಲಿ ರಕ್ತ ಹೊರಸುರಿಯುತ್ತದೆ. ಅಂದರೆ ಮೊದಲಿದ್ದ ಉರಿಯೂತನೆಯ ದ್ರವದಲ್ಲಿ ಅಸಂಖ್ಯ ಕೆಂಪು ರಕ್ತ ಕಣಗಳು ಸೇರಿಕೊಳ್ಳುವುದರ ಪ್ರಯುಕ್ತ ಉರಿಯೂತದ ದ್ರವವು ಕೆಂಪು ಬಣ್ಣದ ಉಡುಗೊರೆಯನ್ನು ಪಡೆಯುವುದು. ಹೀಗಾಗಿ ಇದಕ್ಕೆ ಪುಪ್ಪುಸದ ಕೆಂಪು ಉರಿಯೂತ ಎಂದು ಕರೆಯುವರು. ರೋಗಿಯು ಕೆಮ್ಮಿದಾಗ ಕಫವು ರಕ್ತ ಮಿಕ್ಸ್ ಮಿಶ್ರಿತವಾಗಿ ಬರುವುದು. ಇದನ್ನು ಜಂಗಿನ ಬಣ್ಣದ ಕಫ ಎಂದು ಕರೆಯುವರು. ರೋಗಿಯನ್ನು ಗಾಳಿ ಬೆಳಕುಗಳಿಂದ ಕ್ಷಮಿಸಿ ರೋಗಿಯನ್ನು ಗಾಳಿ ಬೆಳಕುಗಳಿರುವ ಕೊಠಡಿಯಲ್ಲಿ ಪ್ರತ್ಯೇಕವಾಗಿರಿಸಬೇಕು. ಪೂರ್ಣ ವಿಶ್ರಾಂತಿ ಅಗತ್ಯ. ರೋಗಿ ತನಗೆ ಅನುಕೂಲವೆನಿಸುವಂತೆ ಹೇಗಾದರೂ ಮಲಗಿರಬಹುದು. ದ್ರವ ಆಹಾರ ಅತ್ಯುತ್ತಮ. ಹೇರಳವಾಗಿ ಮೋಸಂಬಿ ರಸ, ಎಳೆನೀರು, ಗ್ಲೂಕೋಸ್ ನೀರು, ಪಾನಕ ಇತ್ಯಾದಿಗಳನ್ನು ಕೊಡಬಹುದು. ಸೋಂಕನ್ನು ನಿಯಂತ್ರಿಸಲು ಸೂಕ್ತ ಜೀವ ವಿರೋಧಕಗಳನ್ನು ಸಕಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಿಗದಿಪಡಿಸಿದ ಕಾಲಾವಧಿವರೆಗೆ ಕೊಡಬೇಕು. ಜ್ವರ ಶಮನಕಗಳನ್ನು, ಕೆಮ್ಮು ಶಮನಗೊಳಿಸುವ ಸಿರಪ್ಗಳನ್ನು ನೀಡಬೇಕು. ಜೊತೆಗೆ ಬಿ ಕಾಂಪ್ಲೆಕ್ಸ್ ಔಷಧಿಗಳನ್ನು ಕೊಡಬೇಕು. ಈ ಚಿಕಿತ್ಸೆಯಿಂದಾಗಿ ಶ್ವಾಸಕೋಶಗಳ ಉರಿತ ಮತ್ತು ಅದರಿಂದ ಉಂಟಾಗುವ ತೊಡಕು ತೊಂದರೆಗಳು ಬಹಳ ಮಟ್ಟಿಗೆ ಕಡಿಮೆಯಾಗುವವು. ಈ ರೋಗ ಬಾರದಿರುವಂತೆ ರಕ್ಷಿಸಲು ಈಗ ಲಸಿಕೆಗಳು ಲಭ್ಯ. ಭಾರತದಲ್ಲಿ ಇದು ಎಲ್ಲ ಮಕ್ಕಳನ್ನು ತಟ್ಟಬಹುದಾಗಿದ್ದು, ಅಷ್ಟೇನು ಅನುಕೂಲವಂತರಲ್ಲದ ಮಕ್ಕಳಲ್ಲಿ ಹೆಚ್ಚು ಅಪಾಯಕರ ಪರಿಣಾಮ ಉಂಟು ಮಾಡುತ್ತಿರುವುದು ವಿಷಾದಕರ. ರಾಷ್ಟ್ರೀಯ ಲಸಿಕಾ ಕಾರ್ಯಕ್ರಮದಡಿಯಲ್ಲಿ ಈ ಲಸಿಕೆ ಸೇರಿಸುವುದಲ್ಲದೆ ಇತರೆ ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕಿದೆ. ಆ ಮೂಲಕ ಮಕ್ಕಳನ್ನು, ಅವರ ಕುಟುಂಬಗಳನ್ನು ಭಾವನಾತ್ಮಕ ಮತ್ತು ಆರ್ಥಿಕ ತೊಂದರೆಗಳಿಂದ ರಕ್ಷಿಸಬಹುದಾಗಿದೆ. ಪೂರ್ತಿ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.